ಇಡೀ ಥ್ರೂ ಔಟ್ ಇಂಡಿಯಾದಲ್ಲಿ ಕೃಷಿಕರು ಅಂದರೆ ಎಲ್ಲರಿಗೂ ಒಂದು ನಿರ್ಲಕ್ಷ್ಯದ ರೀತಿಯಾಗಿದೆ. ನಾವು ಬೆಳೆದು ಕೊಟ್ಟರೆ ಅವರು ಸಿಟಿಯಲ್ಲಿ ತಿನ್ನಲಿಕ್ಕೂ ಉಂಟು, ಅವರು ತಿನ್ನಲಿಕ್ಕೂ ಆಗೋದಿಲ್ಲ. ಅದನ್ನು ಅವರು ಗಮನದಲ್ಲಿಟ್ಟುಕೊಂಡು ಕೃಷಿಯವರನ್ನು ನೋಡಿದರೆ ಬಾಕಿಯವರಿಗೆಲ್ಲ ಹೊಟ್ಟೆ ಕಿಚ್ಚು. ಯಾಕೆಂದರೆ ಅವರು ಅಷ್ಟು ಕೆಲಸ ಮಾಡೋದಿಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಳ್ತಾರೆ, ಇದರಲ್ಲಿ ಅವರು ಹೋಗಲಿಕ್ಕೆ ಇದು ಮಾಡ್ತಾರೆ, ಕೆಲಸ ಇಲ್ಲ. ಬೆಳಿಗ್ಗೆ ಎದ್ದು ನಾವು ಇದರ ಜೊತೆ ಒಡನಾಟದಲ್ಲಿ ಇರ್ತೇವೆ. ಆದರೆ ನಮ್ಮನ್ನು ಅವರು ನೋಡಿದರೆ ನಮ್ಮನ್ನು ಸಣ್ಣದಾಗಿ ನೋಡ್ತಾರೆ. ಅವರು ಎಂಟು ಗಂಟೆ ಕೆಲಸ ಮಾಡೋದು ಒಂದೇ, ನಾವು ಈ ಬಿಸಿಲಲ್ಲಿ ನಾಲ್ಕು ಗಂಟೆ ಕೆಲಸ ಮಾಡೋದು ಒಂದೇ. ನಿಗದಿಪಡಿಸಿದ ಸಂಬಳ ಅವರ ಅಕೌಂಟಿಗೆ ಒಂದು ತಿಂಗಳಾಗುವಾಗ ಬೀಳ್ತದೆ. ಮೂವತ್ತು ಸಾವಿರ ಹಾಕಿ ನನಗೆ ಎರಡು ಮೂರು ಸಾವಿರ ಬಂದದ್ದು ಇರ್ತದೆ. ಆಡು ಸೇಲ್ ಮಾಡಿಯೇ ನನಗೆ ಬರಬೇಕು ಅಂತಲ್ಲ ನಾನು ಒಂದು ಇದು ಮಾಡೋದು. ನಾ ತೋಟಕ್ಕೆ ಹಾಕಿದರೆ ಒಂದು ಎರಡು ಮೂರು ವರ್ಷದಲ್ಲಿ ಅದು ನನಗೆ ರಿಟರ್ನ್ ಕೊಡ್ಬೋದು. ನಿಗದಿಯಾದ ಬೆಲೆಗಳು ಹೊರಗಡೆಯಿಂದ ತರುವ ವಸ್ತುಗಳಿಗೆಲ್ಲ ನಿಗದಿ ಉಂಟು. ಜಾಸ್ತಿ ಇನ್ವೆಸ್ಟ್ ಮಾಡೋದು ಅಗತ್ಯ ಇಲ್ಲ ಅಂತ.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತು ನಾನು ಪ್ರಕಾಶ್ ರಾವ್ ಕಾವ್ ಅವರ ಮನೆಯಲ್ಲೇ ಇದ್ದೇನೆ. ನಿನ್ನೆ ಸಂಚಿಕೆಯಲ್ಲಿ ಮೀನು ಸಾಕಾಣಿಕೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಇವರ ಮನೆಯಲ್ಲಿರುವಂಥ ಆಡು ಕೃಷಿಯ ಬಗ್ಗೆ, ಆಡು ಸಾಕಾಣಿಕೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಸೊ ಆಡು ಸಾಕಾಣಿಕೆ ರೈತನಿಗೆ ತುಂಬಾ ತುಂಬ ಮುಖ್ಯ. ನಮ್ಮ ತೋಟದಲ್ಲಿ ಅಡಿಕೆ ಮರಗಳಿಗೆ ಆಡಿನ ಹಿಕ್ಕೆ ತುಂಬಾ ತುಂಬ ಒಳ್ಳೆಯದು. ಫಸಲು ಸಿಗಲಿಕ್ಕೆ ಆಗಿರ್ಬೋದು, ಆನಂತರ ಬೆಳವಣಿಗೆಗೆ ಆಡಿನ ಗೊಬ್ಬರ ಬಹಳ ಒಳ್ಳೆಯದು. ತರಕಾರಿ ಮಾಡುವವರಿಗಂತೂ ಹೇಳಿದ ಗೊಬ್ಬರ ಆಡಿನದ್ದು. ಈ ಯೂರಿಯಾ ಹಾಕ್ತಾರಲ್ಲ, ಯೂರಿಯಾದ ಬದಲಿಗೆ ನಾವು ಆಡಿನ ಗೊಬ್ಬರವನ್ನು ಹಾಕಿದರೆ ಬೆಸ್ಟ್ ಸೊಲ್ಯೂಷನ್. ಮೊದಲೆಲ್ಲ ಗದ್ದೆಗೆ ಆಡಿನ ಗೊಬ್ಬರನ್ನೇ ಹಾಕ್ತಾಯಿದ್ರು ಎಲ್ಲ ಚಿಗುರು ಬರಲಿಕ್ಕೆಲ್ಲ. ಈಗ ಕೂಡ ತೋಟಕ್ಕೆ ಆಡಿನ ಗೊಬ್ಬರ ಹೇಳಿ ಮಾಡಿಸಿದ್ದು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಆಡು ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಮತ್ತು ನಿಮ್ಮ ಹತ್ರ ಆಡು ಕೃಷಿ ಕೂಡ ಉಂಟು, ಅದು ಅದರ ಬಗ್ಗೆ ಹೇಗೆ ಲಾಭಾಂಶವ ಯಾವ ಥರ?
ಹಾಂ, ಆಡು ಸಾಕಾಣಿಕೆ ಉಂಟು. ಅದು ಹಾಂ, ಆಡುನು ನಾವೀಗ ಸ್ವಲ್ಪ ಹೊರಗಡೆ ಬಿಟ್ಟು ಮತ್ತೆ ಸ್ವಲ್ಪ ಸೈಲೇಜ್ ಇದೆಲ್ಲ ಹಾಕಿ ಸಾಕೋದು, ಪಾಳೆ ಹುಡಿ ಎಲ್ಲ. ಲಾಭವೇ ಅಂದರೆ ಅದೇ, ನಾವು ಮುಖ್ಯವಾಗಿ ನಮ್ಮ ತೋಟ ಇದ್ದ ಕಾರಣ ನಮ್ಮ ಒಂದು ಗೊಬ್ಬರ ಫ್ರೀ ಆಗ್ತದೆ ಅಂತ ಸಾವಯವ ಇದು ಮಾಡುವ ಇದರಲ್ಲಿ ಕಾಂಪೋಸ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆಲ್ಲ ಇದಾಗ್ತದೆ ಅಂತ ಹೇಳಿ ಮಾಡ್ತಾ ಇರೋದು. ಇಲ್ಲದಿದ್ದರೆ ಎಲ್ಲ ಕೆಲಸದವರನ್ನಿಟ್ಟು ಮಾಡಿದರೆ ಸ್ವಲ್ಪ ಕಷ್ಟವೇ. ಇದರ ನಿರ್ವಹಣೆಯನ್ನೆಲ್ಲ ನನ್ನ ಅಮ್ಮ ಮತ್ತು ನನ್ನ ಮಿಸ್ಸಸ್ ನೋಡ್ಕೊಳ್ತಾರೆ. ಹೆಚ್ಚಾಗಿ ಅಮ್ಮನೇ ನೋಡ್ಕೊಳ್ಳೋದು, ಅದರ ಫುಡ್ ಹಾಕೋದು ಇದೆಲ್ಲ. ನಾನು ಕೆಲವು ಸಮಯದಲ್ಲಿ ಹೊರಗಡೆ ಪೂಜೆಗೆಲ್ಲ ಹೋಗ್ತಾ ಇರುವಾಗ ಅದರ ಬಗ್ಗೆ ನೋಡ್ತಾ ಇರ್ತಾರೆ ಅವರೆಲ್ಲ.
ಮನೆಯವರ ಸಪೋರ್ಟ್ ಎಲ್ಲ ಒಳ್ಳೆ ರೀತಿಯಲ್ಲಿ ಉಂಟು.
ಮನೆಯೆಲ್ಲ ಸಪೋರ್ಟ್ ಎಲ್ಲ ಚೆನ್ನಾಗಿರುವ ಕಾರಣ ಮಾಡ್ತಾ ಹೋಗ್ತಾ ಇದ್ದೇನೆ.
ನಿಮ್ಮ ಹತ್ರ ಎಷ್ಟು ವರ್ಷದಿಂದ ನೀವು ಆಡು ಸಾಕ್ತಾ ಇದ್ದೀರಿ?
ಗೊಬ್ಬರ
ಒಂದು
ನಾನು ಆಡು ಒಂದು ಹತ್ತು ವರ್ಷದಿಂದ ಸಾಕ್ತಾ ಇದ್ದೇನೆ ಈಗ.
ಹಾಂ ಹಾಂ ಯಾವ ರೀತಿ ಸಾಕಿದರೆ ಉತ್ತಮ? ಅಂದರೆ ಕೆಲವರಿಗೆ ಜಾಗ ಕಡಿಮೆ ಇರ್ತದೆ, ಅವರು ಜಾಸ್ತಿ ಬಿಟ್ಟು ಸಾಕಲಿಕ್ಕೆಲ್ಲ ಆಗುವುದಿಲ್ಲ.
ಹಾಂ, ಜಾ ಬಿಟ್ಟು ಸಾಕಬೇಕು ಅಂತಲೂ ಇಲ್ಲ. ನಾವು ಹುಲ್ಲು ಇದ್ದರೆ ಈಗ ನಮ್ಮ ಹತ್ರ ಎಲ್ಲ ಈ ಕಟ್ಟಿಂಗ್ ಮಿಷನ್ ಎಲ್ಲ ಉಂಟು ಈಗ, ಚಾಪ್ ಕಟ್ಟರ್. ಅದರಲ್ಲಿ ನಾವು ಒಂದು ಮೂವತ್ತು ಸಾಲು ಹುಲ್ಲು ಮಾಡಿದರೆ, ಒಂದು ಇಪ್ಪತ್ತು ಫೀಟ್ ಉದ್ದದ್ದು ಮೂವತ್ತು ಸಾಲು ಹುಲ್ಲು ಇದ್ದರೆ ಒಂದು ಐದು ಸೆನ್ಸ್ ಜಾಗನೂ ಸಾಕಾಗ್ತದೆ ಅದಕ್ಕೆಲ್ಲ. ಐದರಿಂದ ಮೂರು ಸೆನ್ಸ್ ಜಾಗದಲ್ಲಿ ಹುಲ್ಲು ಮಾಡಿದರೆ ಒಂದು ಐವತ್ತು ಆಡನ್ನು ಆರಾಮದಲ್ಲಿ ಸಾಕಾಣಿಕೆ ಮಾಡ್ಬೋದು.
ಮತ್ತು ಈಗ ಸೈಲೇಜ್ ಅಂತ ಸಿಗ್ತದೆ, ಪಾಳೆ ಹುಡಿ ಸಿಗ್ತದೆ, ಅದೊಂದು ಐನೂರೈವತ್ತು ರೂಪಾಯಿ ಒಂದು ಬ್ಯಾಗಿಗಿದೆ. ಅದೊಂದು ಹತ್ತು ಚ ಹತ್ತು ದಿವಸಕ್ಕೆಲ್ಲ ಬರ್ತದೆ. ಈ ನಲವತ್ತೈವತ್ತು ಆಡಿದರೆ ಅದು ಸ್ವಲ್ಪ ಇದು ಸ್ವಲ್ಪ ಎಲ್ಲ ಹಾಕಿ ಅದರಲ್ಲೂ ಸಾಕಾಣಿಕೆ ಮಾಡಲಿಕ್ಕೆ ಆಗುತ್ತೆ. ಎಲ್ಲ ಹೊರಗಡೆ ಬಿಟ್ಟೇ ಸಾಕಬೇಕು ಅಂತ ಇಲ್ಲ. ಮುಂಚಿನವರಾದರೆ ಹೊರಗಡೆ ಬಿಟ್ಟು ಸಾಕ. ಈಗ ಬೋಯರ್ ಮೊದಲೆಲ್ಲ ದೊಡ್ಡದೇ ಇದ್ದದ್ದು ಹೆಚ್ಚಾಗಿ, ಅರವತ್ತು ಎಪ್ಪತ್ತಾರು ತನಕ ಸಾಕಾಣಿಕೆ ಮಾಡಿದ್ದೇನೆ ನಾನು.
ಮೊದಲೆಲ್ಲ ಬೀಟೆಲ್ಲ ದೊಡ್ಡ ದೊಡ್ಡದಿತ್ತು, ಈಗ
ಈಗ ಮಲಬಾರಿ ಮತ್ತು ಕೋಟ ಮತ್ತು ಬೋಯರ್ ಅದೆಲ್ಲ ಮೂರು ತಳಿಗಳು ಉಂಟು.
ಕ್ರಾಸ್ ಬ್ರೀಡ್ಗಳು ಈಗ
ಕ್ರಾಸ್ ಬ್ರೀಡ್ಗಳೆಲ್ಲ ಜಾಸ್ತಿ ಉಂಟು ಈಗ.
ಈಗ ನಿಮ್ಮ ಹತ್ರ ಊರಿದ್ದು ನಾಟಿ ಆಡು ಉಂಟಾ?
ನಾಟಿ ಆಡು ಯಾವುದಿಲ್ಲ ಈಗ. ಅದು ಅಂದರೆ ನಮಗೆ ಇಲ್ಲಿ ಬಿಟ್ಟರೂ ತೊಂದರೆ. ಇದನ್ನೆಲ್ಲ ಕ್ರಾಸ್ ಬ್ರೀಡ್ ಆದರೆ ನಾವೆಲ್ಲಿ ಒಂದು ಸಲ ಮೇಯಿಸಿ ಬರ್ತೇವೆ ಅಲ್ಲೇ ಹೋಗ್ತದೆ, ಹೊರಗಡೆ ಯಾರ ತೋಟಕ್ಕೂ ಅಥವಾ ಇದಕ್ಕೆ ಹೋಗುವುದಿಲ್ಲ. ಬೇಲಿಗೆಲ್ಲ ನೆಟ್ ಹಾಕಿದ್ದೇನೆ ಮತ್ತೆ, ಆದ ಕಾರಣ ಹೊರಗಡೆ ಬಿಟ್ಟರೂ ಹೊರಗಡೆ ಎಲ್ಲ ಹೋಗುವುದಿಲ್ಲ.
ಊರಿನ ಆಡುಗಳು ವರ್ಷದಲ್ಲಿ ಕೆ ಜಿ ಕೂಡ ಬರೋದಿಲ್ಲ, ಮತ್ತು ಉಪದ್ರವ ಸ್ವಲ್ಪ ಜಾಸ್ತಿ
ಉಪದ್ರವ ಜಾಸ್ತಿ, ಮರಿಗಳು ಜಾಸ್ತಿ ಆಗ್ತದೆ ಅಂತ. ವರ್ಷಕ್ಕೊಂದು ನಾಲ್ಕು ಮರಿ, ಹನ್ನೆರಡು ತಿಂಗಳಿಗೆ ಒಂದು ನಾಲ್ಕು ಮರಿ ಎಲ್ಲ ಇಡ್ತವೆ, ಹದಿಮೂರು ಹದಿನಾಲ್ಕು ತಿಂಗಳಿಗೆ. ಇದಾದರೆ ಕೆಲವು ಮೂರು ಮರಿ ಇಡೋದು ಉಂಟು ಈಗ ನನ್ನ ಹತ್ರ. ಕೋಟ ಎಲ್ಲ ಮೂರು ಮರಿ ಇಡ್ತದೆ ಮತ್ತು ವರ್ಷಕ್ಕೆ.
ವರ್ಷಕ್ಕೆ.
ಮಲಬಾರಿನೂ ಮೂರು ಮರಿ ಇಡ್ತದೆ.
ಇದು ಬಾಡಿ ವೆಯ್ಟ್ ಎಲ್ಲ ಎಷ್ಟು ಬರ್ತದೆ ಒಂದು ವರ್ಷ?
ಬಾಡಿ ವೆಯ್ಟ್ ಎಲ್ಲ ಒಂದು ವರ್ಷದಲ್ಲಿ ಒಂದು ಐವತ್ತು ಕೆ ಜಿ ಹೀಗೆಲ್ಲ ಬರ್ತದೆ ಗಂಡಾಡೆಲ್ಲ ಇದ್ದರೆ. ನಾವು ಮತ್ತೆ ಅದೇ ಅದಕ್ಕೆಲ್ಲ ಕೊಡುವ ಆಹಾರದ ಹೊಂದಿಕೊಂಡು ಉಂಟು, ನಾವು ಸಾಕಾಣಿಕೆ ಮಾಡೋ ರೀತಿಯನ್ನು ಹೊಂದಿಕೊಂಡು ಉಂಟು.
ಬ
ಕ್ಯಾಲ್ಸಿಯಂ ಸ್ವಲ್ಪ ಇದೆಲ್ಲ ಕೊಟ್ಟರೆ
ಕ್ಯಾಲ್ಸಿಯಂ ಅಂದರೆ ಜಾಸ್ತಿ ಕೊಡಬೇಕಾಗ್ತದೆ ಯಾವ ಥರ?
ಜಾಸ್ತಿ ಕೊಡಬೇಕು ಅಂತಿಲ್ಲ ಅದು.
ಈಗ ಕೆಲವರು ಆಡು ಸಾಕುವುದಕ್ಕೆ ಹೇಳ್ತಾರೆ, ಆಡು ಸಾಕುವುದು ಭಾರಿ ಕಷ್ಟ ಅಲ್ವ ಮಾರ್ರೆ, ಜಾತಿ ಆಡು ಕಷ್ಟ ಅಲ್ಲ, ಅದಕ್ಕೆ ಸೀಕು ಮುಗಿಯುವುದಿಲ್ಲಲ್ಲ ಅಂತ ಹೇಳ್ತಾರೆ.
ಹಾಂ, ಸೀಕ್ ಅದೇ ಸೀಕ್ ಅಂದರೆ ನಾವು ಅದಕ್ಕೆ ಫಸ್ಟ್ ಮರಿ ಬರುವಾಗಲೂ ಹಾಗೆ ಪಿ ಪಿ ಆರ್ ಅಂತ ಬರ್ತದೆ. ವರ್ಷಕ್ಕೆ ಮೂರು ತಿಂಗಳಾದ ಕೂಡಲೇ ಪಿ ಪಿ ಆರ್ ಕೊಟ್ಟರೆ ಮತ್ತು ಒಂದು ವರ್ಷ ಯಾವ ರೋಗವನ್ನು ಬರುವುದಿಲ್ಲ ಹೆಚ್ಚಾಗಿ ಬರ್ತದೆ.
ಈಟಿ
ಇ ಟಿಯನ್ನು ಕೊಟ್ಟರೆ ಜ್ವರ, ಇಲ್ಲಿ ಎಲ್ಲ ಶೀತ ಜ್ವರ ಮಳೆಗಾಲ ಜಾಸ್ತಿ ಆದ ಕಾರಣ ಶೀತ ಜ್ವರ ಬರೋದು ಜಾಸ್ತಿ. ಅದನ್ನು ಸ್ವಲ್ಪ ನಾವು ನೋಡಿಕೊಂಡ್ರೆ ಅದು ಫಸ್ಟ್ ಫಸ್ಟಿಗೆ ಗೊತ್ತಾಗೋದಿಲ್ಲ ನಮಗೆ. ಮತ್ತು ಅದನ್ನು ಸಾಕಾಣಿಕೆ ಮಾಡಿ ಮಾಡಿ ಅದರ ಮತ್ತೆ ನಮ್ಮ ಊರಿಗೆ ಬಂದು ಇಲ್ಲಿ ಮರಿಯಾದದ್ದು ಅಷ್ಟೊಂದು ರೋಗ ಬರುವುದಿಲ್ಲ.
ಅಂದರೆ ನಾವು ಹೊಸತ್ತು ಹೊರಗಡೆಯಿಂದ
ನಾವು ಹೊಸತು ಮತ್ತು ಹೊರಗಡೆಯಿಂದ ಆಡು ಆಡಿನಲ್ಲಿ ಅದೊಂದು ಇದು ಕೋಳಿಯಲ್ಲೂ ಇರ್ಬೋದು. ಆಡಿನಲ್ಲಿ ನಾವು ಹೊರಗಡೆಯಿಂದ ತಂದ ಆಡನ್ನಾದರೆ ನಾವು ಅದರ ನಮ್ಮ ಆಡಿನ ಜೊತೆಯಲ್ಲಿ ಯಾವತ್ತೂ ಬಿಡಬಾರ್ದು. ಬಿಡದಿದ್ದರೂ ಅದಕ್ಕೆ ಒಂದು ಹುಳದ ಮದ್ದು ಇದೆಲ್ಲ ಕೊಟ್ಟು ಒಂದು ಹದಿನೈದು ದಿವಸ ಅದನ್ನು ಬೇರೆ ಒಂದು ಗೂಡಲ್ಲಿ ಸಾಕಾಣಿಕೆ ಮಾಡಿ ಮತ್ತೆ ಬಿಡಬೇಕು. ಇಲ್ಲಾಂದರೆ ಅದರಲ್ಲಿದ್ದ ಡಿಸೀಸ್ ಇದಕ್ಕೆ ಅಟ್ಯಾಕ್ ಆಗ್ತವೆ.
ನಮ್ಮ ಕ್ವಾರಂಟೈನ್ ಹಾಕುವುದು ಅಂತ ಹೇಳ್ತಾರೆ, ಆ ಥರ
ಹಾಂ, ಕ್ವಾರಂಟೈನಲ್ಲಿ ಇದ್ದ ಹಾಗೆ ಅದರ ರೀತಿ ಮಾಡಿ ನಾವು ಬಿಡಬೇಕು. ಇಲ್ಲಾಂದರೆ ನಮ್ಮಲ್ಲಿ ಇದ್ದ ಆಡಿಗೆ ಒಮ್ಮೆ ಬಂದು ಬಿಟ್ಟರೆ ಅದು ಬೆಳಿಗ್ಗೆ ರಾತ್ರಿ ಆಗುವಾಗ ಸಾಯಲಿಕ್ಕೆ ಶುರುವಾಗ್ತದೆ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಸಿನ್ ಇಲ್ಲ ಇಷ್ಟರ ತನಕ.
ಸಡನ್ನಾಗಿ
ಶೀತ ಥರ ಬಂದು ಲಂಗ್ಸಲ್ಲಿ ಕಫ ಕಟ್ಟಿ ಅದು ಕೂಡಲೇ ಇದಾಗ್ತದೆ.
ಹೊಸ ಆಡಿ ಆಡಿನ ಆರೋಗ್ಯ ಯಾವ ಥರ ಉಂಟು ಅಂತ ನಮ್ಗೆ ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ ಅಲ್ಲಿ ಹೇಗೆ ಸಾಕಾಣಿಕೆ ಮಾಡಿದ್ದಾರೆ, ಯಾವ ಫುಡ್ಡು ಕೊಟ್ಟಿರ್ತಾರೆ ಎಲ್ಲ ಗೊತ್ತಿರೋದಿಲ್ಲ.
ಹದಿನೈ
ಹಾಂ
ಹದಿನೈದು ದಿನದಲ್ಲಿ ನಮ್ಮ ವೆದರಿಗೆ ಸೆಟ್ ಆಗ್ತದೆ, ಅದಕ್ಕೆ ಇರುವ ಡಿಸೀಸ್ ಕೂಡ ನಮಗೆ ಗೊತ್ತಾಗ್ತದೆ.
ಹಾಂ ನಮಗೆ ಗೊತ್ತಾಗ್ತದೆ.
ಸಪ್ರೇಟಾಗಿ ಟ್ರೀಟ್ಮೆಂಟ್ ಮಾಡಿ ಅದನ್ನು ರಿಕವರ್ ಮಾಡಲಿಕ್ಕೆ ನಮ್ಮ ವೆದರಿಗೆ ಸೆಟ್ ಮಾಡಲಿಕ್ಕೂ ಸಹಕಾರಿ ಆಗ್ತದೆ.
ಹೌದು, ಒಂದು ತಿಂಗಳಾದ ಮೇಲೆ ನಮ್ಮ ಆಡಿನ ಜೊತೆ ಬಿಡಲಿಕ್ಕೆ ಇದು ಮಾಡಬೇಕು. ನಾನು ಇತ್ತೀಚೆಗೆ ಎಲ್ಲಿಂದಲೂ ಆಡು ತಗೊಂಡು ಬರುವುದಿಲ್ಲ, ವಸ್ತು ಕಮ್ಮಿ.
ನನ್ನಲ್ಲಿ ಇದ್ದ ಮರಿಗಳನ್ನೇ ನಾನು ಇದು ಮಾಡ್ತಾ ಇರೋದು. ಹಾಗೆ ನನಗೆ ರೋಗದ ಒಂದು ವರ್ಷದಲ್ಲಿ ಈಗ ಅಷ್ಟೊಂದು ಇದಾಗಲಿಲ್ಲ. ಮುಂಚೆ ಎಲ್ಲ ತರ್ತಿದ್ದೆ, ಆಗ ತಂದಿದ್ದರ ಒಟ್ಟಿಗೆ ಬಿಟ್ಟ ಕೂಡಲೇ ನನ್ನ ಆಡು ಒಂದು ಎರಡು ಮೂರು ನಾಲ್ಕು ಹೋಗ್ತಾ ಇತ್ತು. ಆನಂತರ ನಾನು ಈ ಇದು ಗೊತ್ತಾದ ನಂತರ ನಾನು ಎಲ್ಲಿಂದಲೂ ತರುವುದಿಲ್ಲ, ನಮ್ಮಲ್ಲಿ ಆದ ಮರಿಗಳನ್ನೇ ನಾನು ಅಭಿವೃದ್ಧಿಪಡಿಸ್ತಾ ಇರೋದು ಈಗ.
ಹಾಗಾದರೆ ಹೆಣ್ಣು ಆಡುಗಳನ್ನು ನೀವು ಜಾಸ್ತಿ ಸಾಕ್ತಾ ಇರೋದು ಈಗ?
ಹೌದು, ಈಗ ಹೆಣ್ಣು ಆಡು ಜಾಸ್ತಿ ಸಾಕ್ತಾ ಇದ್ದೇನೆ. ಈಗ ಅದರಲ್ಲಿ ಆದ ಮರಿಗಳನ್ನೇ ನಾನು ಇಟ್ಟುಕೊಂಡು ಬ್ರೀಡಿಂಗಿಗೆ ಆಗುವ ಒಂದು ಬೇರೆ ಒಂದು ಇದು ಮಾಡಿ ಮಾಡ್ತಾ ಇರ್ತೇನೆ.
ಬೇರೆ ಕುಟ್ಟನ ತಗೊಂಡು ಅದರಲ್ಲಿ ಜೋಡಿ ಮಾಡ್ತಾಯಿದ್ರೆ ಆಯಿತು.
ಹೌದು ಹೌದು, ನನ್ನ ಅಣ್ಣನ ಮಗನೇ ಮಾಡ್ತಾ ಇದ್ದಾನೆ ವಿಡಿಯೋ ಮಾಡುವನೇ, ಅವನ ಹತ್ರ ಗಂಡು ಆಡು ತಂದು ನಾವು ಅಂದರೆ ಇಂಜೆಕ್ಷನ್ ಕೊಟ್ಟಿರ್ತೇವೆ, ನಮ್ಮದು ಗೊತ್ತಿರ್ತದೆ, ನಾವು ಅದಕ್ಕೆ ಬೇಕಾಗುವ ಡಿಸೀಸಿಗೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತೇವೆ ಮುಂಚೆಯೇ. ಆದ ಕಾರಣ ನಾವು ಆಚೆ ಈಚೆ ಎಕ್ಸ್ಚೇಂಜ್ ಮಾಡಿಕೊಂಡ ಕಾರಣವೂ ಏನೂ ಆಗಲಿಲ್ಲ ಇಷ್ಟರ ತನಕ. ಅವರು ಅವನು ಬೇರೆ ಕಡೆಯಿಂದ ತಂದರೆ ಅದಕ್ಕೆ ಬೇಕಾಗುವ ಮೆಡಿಸಿನ್ ಎಲ್ಲ ಕೊಟ್ಟು ಇದು ಇಟ್ಟಿರ್ತಾನೆ. ಅದೇ ರೀತಿ
ಮೆಡಿಸಿನ್ ಅಂದರೆ ಅದಕ್ಕೆ ಏನಾದರೂ ಕಾಸ್ಟ್ಲಿ ರೇಟ್ ಉಂಟಾ ಅಥವಾ ಗೌರ್ಮೆಂಟ್ ಕಡೆಯಿಂದ?
ಏನು ರೇಟ್ ಇಲ್ಲ, ಅದು ಗೌರ್ಮೆಂಟಿಂದ ಪಿ ಪಿ ಆರ್ ಮತ್ತು ನಮಗೆ ಇ ಟಿ ಫ್ರೀಯಾಗಿ ಕೊಡ್ತಾರೆ, ಅದು ಏನು ಮದ್ದಿಲ್ಲ. ಮತ್ತು ಸರಿಯಾಗಿ ಮೂರು ತಿಂಗಳಿಗೊಮ್ಮೆ ನಾವು ಅದಕ್ಕೆ ಹುಳದ ಮದ್ದನ್ನು ಎರಡು ಮೂರು ಬದಲಾವಣೆ ಮಾಡಿ ಹಾಕ್ತಾ ಇರಬೇಕಾಗುತ್ತೆ.
ಪಿ ಪಿ ಆರ್ ಕೊಡೋದು ಜ್ವರ ಶೀತ ಎಲ್ಲ ಬಾರದಕ್ಕೆ ಮುಂಚೆ ಕೊಡೋದು.
ಚಳಿಗಾಲಕ್ಕೆ ಮುಂಚೆ ಕೊಡೋದು ಅದು. ಹೌದು, ಈಗ ಡಿಸೆಂಬರಲ್ಲಿ ಇನ್ನು ಬರ್ತದೆ, ಅಕ್ಟೋಬರಲ್ಲಿ ಬರ್ತದೆ ಅಂತ ಹೇಳಿದರು. ಮೊನ್ನೆ ಒಂದು ತಿಂಗಳು ಬಿಟ್ಟು ಕೊಡುವ, ಈ ವಾರದಲ್ಲಿ ಕೊಡುವ ಅಂತ ಹೇಳಿದ್ದಾರೆ.
ಆ ನೆಕ್ಸ್ಟ್ ಕೊಡೋದು ಇ ಟಿ ಮಳೆಗಾಲದ ಸಮಯದಲ್ಲಿ.
ಹಾಂ, ಮಳೆಗಾಲದ ಸಮಯದಲ್ಲಿ ಅದು ಬಾಯಿ ಹುಣ್ಣು ಮತ್ತು ಅದು ಕರುಳು ಹುಣ್ಣು ಇದೆಲ್ಲ ಆಗದ ರೀತಿಯಲ್ಲಿ ಕೊಡುವಂಥದ್ದು.
ಅದು ಕೊಡೋದು ಯಾಕೆ ಬಾಯಿ ಹುಣ್ಣಾಗದ ರೀತಿಯಲ್ಲಿ? ಯಾಕೆಂದರೆ ಮಳೆಗಾಲದಲ್ಲಿ
ಜೀರ್ಣಶಕ್ತಿ ಜಾಸ್ತಿ. ಮಳೆಗಾಲದಲ್ಲಿ ಹುಲ್ಲಿನಲ್ಲಿ ಏನಾದರೂ ಹುಳಗಳ ಅದು ಇದು ಇದ್ದದ್ದನ್ನು ತಿಂದರೆ ಅವುಗಳಿಗೆ ಸ್ವಲ್ಪ ಇದಾಗ್ತದೆ. ನಾವೀಗ ಬಿಡ ಬಿಟ್ಟು ಸಾಕೋದಿದ್ದರೆ ಅದೆಲ್ಲ ಸಮಸ್ಯೆಗಳು. ಈಗ ಬಿಡದ ಕಾರಣ ಅಂಥದ್ದೇನು ಬರುವುದಿಲ್ಲ,
ಈಗ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರು, ಆಡಿಗೆಲ್ಲ ಡಿಸೀಸ್ ಜಾಸ್ತಿ ಬರ್ತದಲ್ವ, ಅದು ಹೇಗೆ ಅಂತ. ಆಡಿಗೆ ಡಿಸೀಸು ಯಾವುದು ಬರೋದಿಲ್ಲ. ಯಾಕೆಂತ ಹೇಳಿದರೆ ಈಗ ನಾವು ಪಿ ಪಿ ಆರ್ ಕೊಡ್ತೇವೆ, ಇ ಟಿ ಕೊಡ್ತೇವೆ. ಅದು ಯಾಕೆ ಅಂತ ಹೇಳಿದರೆ ಈಗ ನಮಗೆ ಶೀತ ಜ್ವರ ಬಂದರೆ ನಾವು ಹೇಗೆ ಒಂದು ಡೋಲೋ ಮಾತ್ರೆ ತಗೊಳ್ತೇವೆ, ಒಂದು ಪ್ರಿಕಾಷನ್ ತಗೊಳ್ತೇವೆ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ದೊಡ್ಡ ದೊಡ್ಡ ಡಿಸೀಸು ಇವತ್ತಿನವರೆಗೆ ನನಗೆ ನನಗೆ ಬರಲಿಲ್ಲ, ಇವರಲ್ಲಿ ಕೂಡ ಬರಲಿಲ್ಲ.
ಗೊತ್ತಾಗಲಿಲ್ಲ, ಬರಲಿಲ್ಲ. ಅದೇ
ಇನ್ನೊಂದು ಇನ್ ಬ್ರೀಡಿಂಗ್ ಅಂತ ಏನಾದರೂ ಮಾಡಿದರೆ ಅದರಲ್ಲಿ ಕೆಲವು ಡಿಸೀಸ್ ಬರ್ಬೋದು, ಅದು ನ್ಯಾಚುರಲ್ ಆಗಿರುವಂಥದ್ದು. ಅಂದರೆ ನೀವು ನಾರ್ತ್ ಕಡೆಯಿಂದೆಲ್ಲ ತರುವುದಾದರೆ ಆದರೆ ಅದನ್ನು ಸ್ವಲ್ಪ ಜಾಸ್ತಿ ನಾವು ಫೋಕಸ್ ಮಾಡಿ ನೋಡಬೇಕಾಗ್ತದೆ. ಕೆಲವು ಸಡನ್ನಾಗಿ ಡೆತ್ ಆಗ್ತದೆ, ಅಲ್ಲಿಯ ವೆದರಲ್ಲಿ ಯಾವ ಡಿಸೀಸ್ ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಆದ್ದರಿಂದ
ನೀರು ಸಗಣಿ ಎಲ್ಲ ಹಾಕಿದರೆ ಅದೇ ಸ್ವಲ್ಪ ಲೂಸ್ ಮೋಷನ್ ಆದರೆ ನಾವು ನೆಪ್ಲವನ್ನು ಮತ್ತೆ ತಂದಿಟ್ಟುಕೊಂಡಿರ್ತೇವೆ, ಅದನ್ನು ಸ್ವಲ್ಪ ಹೊತ್ತು ಕೊಟ್ಟರೆ ಸರಿ ಆಗ್ತದೆ.
ಚಹಾದ ಹುಡಿ ಅಥವಾ ಕನ್ನ ಚಹಾ ಕೊಟ್ಟರೂ ಕೂಡ ಲೂಸ್ ಮೋಷನ್ ಕಡಿಮೆ ಆಗ್ತದೆ.
ಚಹಾ ಕೊಟ್ಟರೂ ನಿಲ್ತದೆ ಒಮ್ಮೆಗೆ. ಹೌದು,
ಲೂಸ್ ಮೋಷನ್ ಆಗುವಾಗ ಜಾಗ್ರತೆಯಲ್ಲಿ ಇರಬೇಕು. ಒಂದು ಎರಡು ಮೂರು ದಿನದಲ್ಲಿ ಆಡು ಸಾಯುವಂಥ ವಿಚಾರ ಕೂಡ ಉಂಟು, ಬೇಗ ಸಾಯುವಂಥ ಸಂದರ್ಭ ಕೂಡ ಉಂಟು.
ಹೌದು,
ನಿಮಗೆ ಎಮರ್ಜೆನ್ಸಿಗೆ ಯಾವುದು ಕೂಡ ಸೆಟ್ ಆಗ್ತಾ ಇಲ್ಲ ಅಂತ ಹೇಳಿದರೆ ಗೌರ್ಮೆಂಟ್ ಆಸ್ ಆಸ್ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಲ್ಲೊಂದು ಟ್ಯಾಬ್ಲೆಟ್ ಕೊಡ್ತಾರೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ಅಲ್ಲಿಂದ.
ಆ ಟ್ಯಾಬ್ಲೆಟನ್ನು ಅರ್ಧ ಹುಡಿ ಮಾಡಿ ಮಜ್ಜಿಗೆ ಜೊತೆ ಕೊಟ್ಟರೆ ಒಳ್ಳೆಯದಂತೆ. ರಪ್ಪ ಒಂದು ಎರಡು ಸರ್ತಿಯಲ್ಲೇ ನಿಲ್ತದೆ. ಅದೇನಾದರೂ ಒಮ್ಮೆ ಬರ್ತಾ ಇರ್ತದೆ ಫುಡ್ಡಿನ ವ್ಯತ್ಯಾಸದಲ್ಲಿ ಅಥವಾ ಮಳೆಗಾಲದಲ್ಲಿ ಜಾಸ್ತಿ ಅದು. ಅದರ ಬಗ್ಗೆ ಗಮನ ಕೊಟ್ಟರೆ ಸ್ವಲ್ಪ ಒಳ್ಳೆಯದು.
ಅದಕ್ಕೆ ಅದಕ್ಕೆ ಈಗ ನಾನು ಅದಕ್ಕೆ ಎಂತ ಮಾಡ್ತಿದ್ದೇನೆ ಅಂದರೆ ಒಣಮೇವು ಮತ್ತು ಹಸಿಮೇವನ್ನು ಒಟ್ಟಿಗೆ ಅದೇ ಈ ಪಾಳೆ ಹುಡಿ ತಂದು ಹಾಕಿದ ನಂತರ ಅದು ಸಮಸ್ಯೆ ಇಲ್ಲ ನನಗೆ. ಒಣಮೇವನ್ನು ನಾವು ಸಮ ಪ್ರಮಾಣದಲ್ಲಿ ಕೊಟ್ಟರೆ ಏನಾಗೋದಿಲ್ಲ, ಹಾಗೆ ಲೂಸ್ ಮೋಷನ್ ಅಷ್ಟೊಂದು ದೊಡ್ಡ ಸಮಸ್ಯೆ ಬರುವುದಿಲ್ಲ.
ಅದು ಸ್ವಲ್ಪ
ಹಸಿಮೇವು ಜಾಸ್ತಿ ಆದರೆ ಅಥವಾ ನಾವು ಕೊಡುವಂಥ ಹಿಂಡಿಯ ಪ್ರಮಾಣ ಜಾಸ್ತಿ ಆದರೆ ಲೂಸ್ ಮೋಷನ್ ಆಗುತ್ತೆ, ಅದಕ್ಕೆ ಟೈಟ್ ಆಗ್ತದೆ.
ಹೊಟ್ಟೆ ಸ್ವಲ್ಪ ಟೈಟ್ ಆಗ್ತದೆ. ಹಾಳೆ ಹುಡಿ ಮತ್ತು ಕಡಲೆ ಸಿಪ್ಪೆಲ್ಲ ಹಾಕಿದರೆ ಹೊಟ್ಟೆ
ಹಾಂ, ಹಾಕಿದರೆ ನೀರಿನ ಅಂಶವನ್ನು ಅದು ಹೀರ್ಕೊಂಡ ಕಾರಣ ಹೊಟ್ಟೆ ಟೈಟ್ ಆಗ್ತದೆ.
ಹೊಟ್ಟೆ ಟೈಟ್ ಆಗ್ತದೆ. ಕೃಷಿಯ ಜೊತೆ ಎಲ್ಲ ಕೃಷಿ ಇದ್ದರೆ ಒಳ್ಳೆಯದೇ. ಆಡಿನ ಕೃಷಿ ಇರಬೇಕು, ಮೀನಿನ ಕೃಷಿ ಇರಬೇಕು, ಜೇನು ಕೃಷಿ ಉಂಟು, ಪರಾಗಸ್ಪರ್ಶಕ್ಕೆಲ್ಲ ಒಳ್ಳೆಯದಾಗ್ತದೆ. ಎಲ್ಲ ರೀತಿಯ ಕೃಷಿ ಇದ್ದರೆ ಒಳ್ಳೆಯದೇ. ಒಂದನ್ನೇ ನಂಬಿಕೊಂಡು ಕೃಷಿಯಲ್ಲಿದ್ದರೆ ಸ್ವಲ್ಪ ಕಷ್ಟನೇ.
ನಮಗೆ ಆಡು ಸಾಕಾಣಿಕೆ ಅಂದರೆ ಒಂದು ಎ ಟಿ ಎಮ್ ಇದ್ದ ಹಾಗೆ, ಯಾವತ್ತು ಬೇಕಾದರೂ ನೀವು ಕೊಡ್ಬೋದು. ಮತ್ತು ಈ ಕೆಲವು ಘಟ್ಟ ಸೈಡಲ್ಲಿ ಏನು ಮಾಡ್ತಾರೆ ಅಂದರೆ ಮೂರು ತಿಂಗಳ ಮರಿಗಳನ್ನು ತಂದು ಅದನ್ನೊಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಸಾಕಾಣಿಕೆ ಮಾಡಿ ಅವರ ಇದನ್ನು ನೋಡ್ತಾರೆ, ಯಾವಾಗ ಆಡಿಗೆ ಡಿಮಾಂಡ್ ಇರ್ತದೆ ಆ ತಿಂಗಳನ್ನು ಮಂತ್ಗಳನ್ನು ನೋಡಿಕೊಂಡು ಆಗ ಮಾರಾಟ ಮಾಡ್ತಾರೆ ಒಮ್ಮೆಲೆ.
ಅಂದರೆ ಗಂಡು ಮರಿ ಮಾತ್ರ ತರುವುದು.
ಕೆಲವರು ಗಂಡು ಮರಿ ತರ್ತಾರೆ, ಕೆಲವರು ಹೆಣ್ಣು ಮರಿಯನ್ನು ತರ್ತಾರೆ. ಈ ಕೇರಳ ಸೈಡಲ್ಲಿ ಉಂಟು, ಒಂದು ಮದುವೆ ಮಾಡಬೇಕಾದ್ರೆ ಅವರು ಒಂದು ಐದು ಎಕರೆ ಜಾಗ ಇದ್ದರೆ ಅದರಲ್ಲಿ ನೇಂದ್ರ ಬಾಳೆ ನೆಡುವಂಥದ್ದು ಪದ್ಧತಿಯೊಂದು ಉಂಟು.
ಹಾಂ,
ಅದು ಗೊನೆ ಹಾಕಿ ಆಗುವಾಗ ಅವರಿಗೆ ಒಂದು ವರ್ಷದಲ್ಲಿ ಅದರ ದುಡ್ಡು ಒಮ್ಮೆಲೆ ಬರ್ತದೆ. ಆ ದುಡ್ಡಿನಲ್ಲಿ ಅವರ ಖರ್ಚನ್ನು ವೆಚ್ಚವನ್ನು ಇದು ಮಾಡ್ತಾರೆ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಸೈಡ್ನಲ್ಲಿ ಆ ಕಡೆ ಇದರಲ್ಲೆಲ್ಲ ಹಾಗೆ ಆಡು ಮರಿಗಳನ್ನು ತಂದು ಸಾಕುವಂಥದ್ದು. ನಾವು ಇಲ್ಲಿ ಆ ರೀತಿ ಮಾಡ್ತಾ ಇಲ್ಲ. ನಾವಂದರೆ ಅದರ ಬ್ರೀಡಿಂಗ್ ಮತ್ತು ಇದು ಪರ್ಮನೆಂಟ್ ಸಾಕುವ ಕಾರಣ ಅದರ ತಾಯಿಯನ್ನು ಇಟ್ಟುಕೊಳ್ತೇವೆ. ಕೆಲವು ಅವರೆಲ್ಲ ತಾಯಿಯನ್ನು ಇಟ್ಟುಕೊಳ್ಳೋದಿಲ್ಲ, ಮರಿ ಹಾಕಿದ ಕೂಡಲೇ ಮೂರು ತಿಂಗಳಾಗುವಾಗ ತಾಯಿಯನ್ನು ಕೊಟ್ಟು ಬಿಡ್ತಾರೆ, ಮರಿಯನ್ನು ಇಟ್ಟುಕೊಳ್ತಾರೆ, ಮರಿ ಸಾಕ್ತಾರೆ. ಇದೇ ರೀತಿ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಫಸ್ಟಿಗೆ ಒಂದು ಸಲ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಒಂದು ನೂರು ಮರಿ ತರಲಿಕ್ಕೆ, ಐವತ್ತು ಮರಿ ತರಲಿಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಮತ್ತು ಇದರಿಂದ ಒಂದು ನೂರು ಮರಿ ತಂದರೆ ನೀವು ಅವರಿಗೆ ಒಂದು ಏನಿಲ್ಲ ಅಂದರೆ ಒಂದು ನೂರೈವತ್ತು ಮರಿಗಳು ಸಿಗ್ತದೆ ತಾಯಿಯಾಗಿ ಅದು ಮರಿ ಹಾಕುವಾಗ.
ಅದು ಸ್ವಲ್ಪ ಲಾಂಗ್.
ಕಮ್ಮಿಯಲ್ಲಿ ಅಂದರೆ ನೂರೈವತ್ತು ಮರಿ ಸಿಗ್ತದೆ. ಈ ನೂರು ನೂರು ಆಡನ್ನು ಸೇಲ್ ಮಾಡಿಬಿಡ್ತಾರೆ. ಅವರೊಂದು ಆರು ಸಾವಿರಕ್ಕೆ ತಂದಿದ್ದರೆ ಇದನ್ನೊಂದು ಹತ್ತು ಸಾವಿರಕ್ಕೆ ಮಾರಾಟ ಮಾಡಿದರು ಅವರಿಗೆ ಈ ಮರಿಗಳು ಫ್ರೀ ಆಯ್ತಾಗ.
ಆಡಿನಲ್ಲಿ ಮೈನ್ ಬೇಕಾದ್ದು ತಾಳ್ಮೆ.
ಹಾಂ, ತಾಳ್ಮೆ. ಮತ್ತು ಅವರಿಗೆ ಇನ್ವೆಸ್ಟ್ಮೆಂಟ್ ಅಂತ ಇರೋದಿಲ್ಲ ನಾವು ಈ ಆಡು ಸಾಕಾಣಿಕೆ ಮಾಡಿದರೆ. ಮತ್ತು ಇದೇ ಮರಿಯಿಂದ ಪುನಃ ಮರಿ ಆಗ್ತಾ ಇರ್ತದೆ, ಆಗ ನಾವು ದೊಡ್ಡ ಆಡನ್ನು ಕೊಡ್ತಾ ಇರ್ಬೋದು. ನಾವು ಹಾಗೆ ಮಾಡೋದಿಲ್ಲ. ಇಲ್ಲಿ ಒಂದು ಒಳ್ಳೆ ಆಡು ಇದ್ದರೆ ಅದನ್ನು ಒಂದು ಏಳೆಂಟು ವರ್ಷ ಐದಾರು ವರ್ಷ ಇಟ್ಟುಕೊಳ್ತೇವೆ. ಅದಕ್ಕೆ ಏಜ್ ಆದ ನಂತರ ಕೊಡ್ತೇವೆ ಒಳ್ಳೆ ಬ್ರೀಡ್ ಆದರೆ. ಮತ್ತು ಮರಿ ಕೇಳುವವರಿಗೆ ಕೆಲವರಿಗೆ ಮರಿಯನ್ನು ಕೊಡ್ತೇವೆ. ಹಾಗಾದರೆ ನಮ್ಮಲ್ಲಿ ಒಂದು ಐವತ್ತು ಅರವತ್ತು ಆಡು ಮಿನಿಮಮ್ ಇರ್ತದೆ, ಜಾಸ್ತಿ ಆಗಲಿಕ್ಕೆ ಇದಾಗೋದಿಲ್ಲ, ಜಾಸ್ತಿ ಆಗೋದಿಲ್ಲ. ನಾವು ಮರಿಯನ್ನು ಇಟ್ಟುಕೊಂಡು ದೊಡ್ಡದನ್ನು ಕೊಡ್ತಾ ಹೋದರೆ ನಮಗೆ ತೂಕನೂ ಜಾಸ್ತಿ ಸಿಗ್ತದೆ, ಮತ್ತು ಆಗಿನ ಆಗಿನ ಖರ್ಚಿಗೂ ಹಣದಲ್ಲಿ ಒಂದು ಇದಾಗ್ತದೆ. ಆಹಾರ ಇದಕ್ಕೆ ಉಪಯೋಗಿಸುವ ಕಾರಣ ಅದನ್ನು ಆಗಾಗ ಕೊಡ್ತಾ ಇದ್ದರೆ ನಾವು ಇಲ್ಲಿ ಮರಿ ಹಾಕಿದ ಕೂಡಲೇ ಇಟ್ಟುಕೊಳ್ಬೇಕು. ಮತ್ತು ಒಂದು ಆಗ ಬ್ಯಾಚ್ ಚೇಂಜ್ ಚೇಂಜ್ ಆಗ್ತಾ ಇರ್ತದೆ.
ನಮಗೆ ಸ್ವಲ್ಪ ರೇಟ್ ಕಡಿಮೆ ಕೊಟ್ಟರು ಕೂಡ ನಮಗೆ ಲಾಸ್ ಇಲ್ಲ.
ಕಮ್ಮಿ ಕೊಟ್ಟರು ಮತ್ತೆ ಲಾಸ್ ಇಲ್ಲ. ಅಂದರೆ ಒಂದು ಎರಡು ಮೂರು ವರ್ಷ ನೀವು ಸಾಕಾಣಿಕೆ ಮಾಡಿದರೆ ಮತ್ತೆ ಸ್ವಲ್ಪ ಕಮ್ಮಿ ಆದರೂ ನಡೀತದೆ.
ಬ್ಯಾಚ್ ಬ್ಯಾಚ್ ಮಾಡುವವರಿಗೆ ಆದರೆ ಗಂಡು ಮರಿ ಒಳ್ಳೆಯದು.
ಹಾಂ, ಬ್ಯಾಚ್ ಮಾಡಿ ಗಂಡು ಮರಿ ಒಳ್ಳೆಯದು, ಗಂಡು ಸೀಸನಿಗೆ ಹೋಗುವಂಥದ್ದು.
ತೆಗೆದು ತೆಗೆದು ಒಂದು ಹೌದು ಆರು ತಿಂಗಳು ಸಾಕಿ ಅದನ್ನು ಕೊಟ್ಟರೆ ಅಲ್ಲ.
ಹೌದು, ಅದರಲ್ಲಿಂದಲೂ ಲಾಭ ಉಂಟು. ನಾವು ಆರು ಚೆನ್ನಾಗಿ ಸಾಕಿದರೆ ಹಿಂಡಿ ಇದೆಲ್ಲ ಹಾಕಿ ಆಗ ನಮಗೆ ಒಂದು ಅಡಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ಖರ್ಚು ಮಾಡಿದರು ಒಂದು ಮೂರು ಸಾವಿರ ವಾಪಸ್ ಸಿಗ್ತದೆ.
ಓಕೆ,
ನಾವು ಬ್ಯಾಂಕಲ್ಲಿ ಇಡೋದಿದ್ದರೆ ಒಂದು ಹತ್ತು ವರ್ಷ ಕಾಯಬೇಕು ಡಬಲ್ ಬರಬೇಕಾದ್ರೆ. ಇಲ್ಲಿ ನಮಗೆ ಒಂದೇ ವರ್ಷದಲ್ಲಿ ಡಬಲ್ ಮಾಡಲಿಕ್ಕೆ ಆಗುತ್ತೆ ಅಂತ.
ಆಗ್ತದೆ ಅಂತಲ್ಲ, ನಾವು ಏರು ಬೀಳುಗ ಇರ್ತದೆ ಅದರಲ್ಲೂ ಸಹ.
ನಾವು ಮೇಂಟೈನ್ ಮಾಡೋದ್ರಲ್ಲಿ ಇರೋದು.
ಹೌದು, ನಾವು ಮೇಂಟೈನ್, ನಾವು ಎಷ್ಟು ಅದರ ಬಗ್ಗೆ ಕೇರ್ ತಗೊಳ್ತೇವೆ, ಎಷ್ಟು ಕೆಲಸ ಮಾಡ್ತೇವೆ, ಅದರ ಮೇಲೆ ಹೊಂದಿಕೊಂಡಿರೋದು.
ಹಾಂ,
ನಾವೀಗ ನಮ್ಮನ್ನು ನೋಡಿದರೆ, ಕೃಷಿಯವರನ್ನು ನೋಡಿದರೆ ಬಾಕಿಯವರಿಗೆಲ್ಲ ಹೊಟ್ಟೆ ಕಿಚ್ಚು. ಯಾಕೆಂದರೆ ಅವರು ಅಷ್ಟು ಕೆಲಸ ಮಾಡೋದಿಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಳ್ತಾರೆ, ಇದರಲ್ಲಿ ಅವರು ಹೋಗಲಿಕ್ಕೆ ಇದು ಮಾಡ್ತಾರೆ ಎಂತ ಟ್ರಾಫಿಕಲ್ಲಿ ಹೋಗ್ತಾರೆ. ನಮಗೆ ಅದು ಕೆಲಸ ಇಲ್ಲ. ಬೆಳಿಗ್ಗೆ ಎದ್ದು ನಾವು ಇದರ ಜೊತೆ ಒಡನಾಟದಲ್ಲಿ ಇರ್ತೇವೆ. ಆದರೆ ನಮ್ಮನ್ನು ಅವರು ನೋಡಿದರೆ ನಮ್ಮನ್ನು ಸಣ್ಣದಾಗಿ ನೋಡ್ತಾರೆ. ಅವರು ಎಂಟು ಗಂಟೆ ಕೆಲಸ ಮಾಡೋದು ಒಂದೇ, ನಾವು ಈ ಬಿಸಿಲಲ್ಲಿ ನಾಲ್ಕು ಗಂಟೆ ಕೆಲಸ ಮಾಡೋದು ಒಂದೇ. ಅದನ್ನು ಅವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಕೃಷಿಯವನಿಗೆ ಸ್ವಲ್ಪ ಅವನಿಗೆ ಬೆಳೆದದ್ದಕ್ಕೆ ನಾವು ಈಗ ಆಡಿನ ಇದು ಲೆಕ್ಕಾಚಾರ ಮಾತ್ರ ನಮ್ಮದು. ನಾಳೆ ಅಡಿಕೆ ಬೆಳಿತೇವೆ, ನೂರು ಕ್ವಿಂಟಲ್ ಬಂದರೆ ಚಾನ್ಸ್, ಅಲ್ಲಿ ಬರಲಿಲ್ಲ ಅಂದರೆ ಯಾವುದೋ ರೋಗದಲ್ಲಿ ಹೋದರೆ ಹೋಯಿತು. ಅವರಿಗೆಲ್ಲ ಹಾಗಲ್ಲ, ಅವರಿಗೆ ಆ ನಿಗದಿಪಡಿಸಿದ ಸಂಬಳ ಅವರ ಅಕೌಂಟಿಗೆ ಒಂದು ತಿಂಗಳಾಗುವಾಗ ಬೀಳ್ತದೆ. ನಾವು ಏನೇ ಮಾಡಿದರೂ ಇನ್ವೆಸ್ಟ್ ಮಾಡಿ ಒಂದು ವರ್ಷ ಕಾಯಬೇಕು. ಅವರು ಯಾವುದೇ ಇನ್ವೆಸ್ಟ್ಗಳನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಸಂಬಳ ತಗೊಳ್ಳುವವರಿಗೆ ಅದು ಸಂಬಳ ಬರ್ತಾ ಇರ್ತದೆ. ನಾವು ಹಾಗೆ ಅಲ್ಲ, ನಾವು ದುಡ್ಡು ಹಾಕಿ ಆ ದುಡ್ಡನ್ನು ಕಾಯುವುದು. ಅದು ಬಂದರೆ ಡಬಲು ಬರ್ತದೆ ನಮಗೆ, ಬರಲಿಲ್ಲ ಅಂದರೆ ಝೀರೋನೂ ಆಗ್ತದೆ. ಹಾಕಿದ್ದು ಈಗ ಮೀನಿಗೆ ಹಾಕಿ ಎರಡು ವರ್ಷದಲ್ಲಿ ನಾನು ಹತ್ತು ಮೂವತ್ತು ಸಾವಿರ ಹಾಕಿ ನನಗೆ ಎರಡು ಮೂರು ಸಾವಿರ ಬಂದದ್ದು ಇರ್ತದೆ. ಆದರೆ ನಾನು ಅದನ್ನು ಲೆಕ್ಕ ಹಾಕೋದಿಲ್ಲ. ಅದನ್ನು ಮತ್ತು ಮತ್ತು ಮಾಡುವಾಗ ನಾನು ಆ ಗೊಬ್ಬರವನ್ನು ಅಲ್ಲಿ ಬಿಡುವಾಗ ಅದರಿಂದ ಬರ್ತದೆ. ಈ ಆಡು ಸಾಕಾಣಿಕೆಯೂ ಹಾಗೆ, ಆಡು ಸೇಲ್ ಮಾಡಿಯೇ ನನಗೆ ಬರಬೇಕು ಅಂತಲ್ಲ ನಾನು ಒಂದು ಇದು ಮಾಡೋದು. ನನಗೆ ಗೊಬ್ಬರ, ಅಷ್ಟು ಗೊಬ್ಬರವನ್ನು ನನ್ನ ಹತ್ರ ತೋಟ ಇದ್ದ ಕಾರಣ ನಾನು ಆ ತೋಟಕ್ಕೆ ಹಾಕಿದರೆ ಒಂದು ಎರಡು ಮೂರು ವರ್ಷದಲ್ಲಿ ಅದು ನನಗೆ ರಿಟರ್ನ್ ಕೊಡ್ಬೋದು ಅಂತ ಒಂದು ಭಾವನೆಯಲ್ಲಿ ನಾನು ಇದನ್ನೆಲ್ಲ ಮಾಡ್ತಾ ಇರೋದು. ಕಷ್ಟ ನಮಗೆ ಅವರಿಗಿಂತ ಜಾಸ್ತಿ ಇರ್ತದೆ. ಆದರೆ ನಾವು ಕೃಷಿ ಮಾಡುವವರನ್ನು ನೋಡಿದರೆ ಎಲ್ಲೂ ಅಷ್ಟೇ, ಇಡೀ ಥ್ರೂ ಔಟ್ ಇಂಡಿಯಾದಲ್ಲಿ ಕೃಷಿಕರು ಅಂದರೆ ಎಲ್ಲರಿಗೂ ಒಂದು ನಿರ್ಲಕ್ಷ್ಯದ ರೀತಿಯಾಗಿದೆ. ನಾವು ಬೆಳೆದು ಕೊಟ್ಟರೆ ಅವರು ಸಿಟಿಯಲ್ಲಿ ತಿನ್ನಲಿಕ್ಕೆ ಉಂಟು, ಇಲ್ಲಾಂದರೆ ನಾಳೆ ಅವರು ಸಿಟಿಯಲ್ಲಿ ಏನೂ ಬೆಳೆಯುವುದೂ ಇಲ್ಲ, ಅವರು ತಿನ್ನಲಿಕ್ಕೂ ಆಗೋದಿಲ್ಲ. ಅದನ್ನು ಅವರು ಗಮನದಲ್ಲಿಟ್ಟುಕೊಂಡು ಕೃಷಿಗೆ ಸ್ವಲ್ಪ ಹೆಚ್ಚಿನ ಇದನ್ನು ಮಾಡಿಕೊಟ್ರೆ, ಅನುವು ಮಾಡಿಕೊಟ್ರೆ ಅದಕ್ಕೊಂದು ನಿಗದಿಯಾದ ಬೆಲೆಗಳು. ನಾವೀಗ ಆಡು ಮಾರಾಟ ಮಾಡ್ತೇವೆ, ನಾವು ವರ್ಷ ಪೂರ್ತಿ ಅದಕ್ಕೆ ಹತ್ತು ಸಾವಿರ ಸಾಕಿ ಅವನು ಬಂದು ಕೇಳುವುದು ಐದು ಸಾವಿರಕ್ಕೆ ಕೇಳ್ತಾನೆ ಕೇಳುವವನು. ಅದಕ್ಕೊಂದು ನಿಗದಿ ಇಲ್ಲ, ಬೆಲೆ ನಿಗದಿ ಇಲ್ಲ ಯಾವುದಕ್ಕೂ. ನಾವು ಸಾಕಾಣಿಕೆ ಈಗ ಮೀನು ಆಗಿ ನೂರು ರೂಪಾಯಿ ಇದ್ದರೆ ನಾಳೆ ಹತ್ತು ರೂಪಾಯಿಗೂ ಕೇಳ್ತಾನೆ ಅದನ್ನು. ನಮಗಿಲ್ಲಿ ಜಾಸ್ತಿ ಆದರೆ ನಾವು ಹತ್ತು ರೂಪಾಯಿಗಲ್ಲ ಎರಡು ರೂಪಾಯಿಗಾದರೂ ಕೊಡಲೇಬೇಕಾಗತ್ತೆ. ಯಾವುದಕ್ಕೂ ನಾವು ಕೃಷಿ ಇದಕ್ಕೆ ನಿಗದಿ ಇಲ್ಲ. ಅದೇ ನಾವು ಹೊರಗಡೆಯಿಂದ ತರುವ ವಸ್ತುಗಳಿಗೆಲ್ಲ ನಿಗದಿ ಉಂಟು. ಈ ಕೃಷಿಯಲ್ಲಿರುವಂಥ ಇದಕ್ಕೆಲ್ಲ ನಿಗದಿ ಇಲ್ಲದ ಕಾರಣ ಅದು ನಾವು ಕೃಷಿಯವರು ಮೇಲೇನೂ ಹೋಗುವುದಿಲ್ಲ, ಕೆಳಗಡೆಯೂ ಬೀಳುದು, ಅಲ್ಲಿಂದ ಅಲ್ಲಿಗೆ ಇರ್ತಾ ಇದ್ದೇವೆ ಅಂತ ಒಂದು ಇದಕ್ಕೆ ಸರ್ಕಾರ ಆಗಲಿ ಇದಾಗಲಿ ಒತ್ತು ಕೊಟ್ಟು ನಾವು ಏನು ಬೆಳಿತೇವೆ ಅದಕ್ಕೊಂದು ನಿಗದಿ ಬೆಲೆ ಇದ್ದರೆ ಇಷ್ಟೇ ಬೆಲೆಗೆ ಪರ್ಚೇಸ್ ಮಾಡಬೇಕು. ಅದಕ್ಕೆ ನಾವು ಫುಡ್ಡಿಗೆಲ್ಲ ಜಾಸ್ತಿ ಕೊಟ್ಟು, ಈಗ ಅವರು ಫುಡ್ಡು ನಮಗೇನು ಫ್ರೀ ಕೊಡೋದಿಲ್ಲ, ಅದೇ ರೇಟಿಗೆ ನಾವು ಕೊಟ್ಟು ತಗೊಳ್ತೇವೆ. ಆದರೆ ನಾವು ಸಾಕಿದ್ದನ್ನು ವಾಪಸ್ಸು ಕೊಡುವಾಗ ನಮಗೆ ಬೆಲೆ ಇರುವುದಿಲ್ಲ. ಆದ ಆ ರೀತಿಯಾದ ಕಾರಣ ಕೃಷಿಯಲ್ಲಿ ನಾವು ಇಷ್ಟೇ ಗಳಿಸ್ತೇವೆ, ಇಷ್ಟೇ ಇದು ನಮಗೆ ಅದು ಪರ್ಮನೆಂಟ್ ಇಲ್ಲ. ನಾವೊಂದು ಅಂದಾಜು ಲೆಕ್ಕಾಚಾರ ಹೇಳುವುದಷ್ಟೇ, ಬಂದರೆ ಚಾನ್ಸ್ ನಮಗೆ, ಬರಲಿಲ್ಲ ಅಂದರೆ ಇಲ್ಲ. ಹಾಗೆ
ಈಗ ಆಡು ಕೃಷಿಯಲ್ಲಿ ಕೂಡ ಹಾಗೆ ಮರಿ ತಗೊಳ್ಳುವಾಗ ಏಳೆಂಟು ಒಂಬತ್ತು ಹತ್ತು ಸಾವಿರ ಹೇಳ್ತಾರೆ.
ಹಾಂ, ನಾವು ತಗೊಳ್ಬೇಕಾದ್ರೆ ಹದಿನೈದು ಸಾವಿರ ತನಕ ಕೇಳ್ತಾರೆ. ಅದೇ ನಾವು ಹದಿನೈದು ಸಾವಿರ ಹೇಳಿದರೆ ಅಷ್ಟ ಅಂತ ಕೇಳಿಬಿಟ್ಟು ಹೋಗುವವರು ಇದ್ದಾರೆ. ಕೆಲವರು ಬ್ರೀಡ್ ನೋಡಿ ಗೊತ್ತಿದ್ದವರು ತಗೊಳ್ತಾರೆ. ನಾವು ಹೊರಗಡೆಯಿಂದ ತರಬೇಕಾದ್ರೆ ರೇಟ್ ಉಂಟು ಅದಕ್ಕೆ.
ರೇಟ್ ಉಂಟು. ನಾವು ಈಗ ಮರಿಯನ್ನು ನಾವು ಏಳೆಂಟು ಸಾವಿರ ಹತ್ತು ಸಾವಿರಕ್ಕೆ ತಂದರೂ ಕೂಡ ನಾವು ದೊಡ್ಡದು ಮಾಡಿ ಅದನ್ನು ಸೇಲ್ ಮಾಡುವಾಗ ಅವರು ಕೂಡ ಕೇಳೋದು ಅದೇ ರೇಟಿಗೆ ಹೇಳ್ತಾರೆ.
ಹಾಂ, ಅದೇ ರೇಟಿಗೆ ಕೇಳ್ತಾರೆ ಪುನಃ. ಏಳೆಂಟು ಸಾವಿರಕ್ಕೆ ಕೇಳಿದರೆ ನಾವಿಲ್ಲಿ ಫುಡ್ ಹಾಕಿದ್ದು ಹೋಯಿತು, ಇದು ಹೋಯಿತು, ನಾವು ಅಷ್ಟು ದಿವಸ ಕೆಲಸ ಮಾಡಿದ್ದು ಹೋಗ್ತದೆ ನಮಗೆ. ಮತ್ತೆ ಅರ್ಜೆಂಟ್ ಇರುವಾಗ ಕೊಡಲೇಬೇಕಾಗುತ್ತೆ, ಒಂದು ಸಾವಿರ ಎರಡು ಸಾವಿರ ಸಿಕ್ಕಿದರೂ ನಾವು ಕೊಡಲೇಬೇಕಾಗತ್ತೆ ಅಂತ ಒಂದು ಇದರಲ್ಲಿ ನಾವು ಉದ್ಯೋಗ ಅಂತ ಒಂದು ಮಾಡ್ತಾ ಇರೋದು ಅಂತ ಅಷ್ಟೇ.
ಕೆಲವರು ಗೂಡು ಆಡಿನ ಗೂಡಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನೀವು ಒಂದು ಹತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಆಡಿನ ಗೂಡಿನ ಬಗ್ಗೆ ಜನರಿಗೆ ಏನು ಹೇಳ್ತೀರಿ? ಅಂದರೆ ಆಡಿನ ಉದ್ಯೋಗ ಸ್ಟಾರ್ಟ್ ಮಾಡುವವರಿಗೆ
ಅಂದರೆ ಈಗೆಲ್ಲ ಆಡಿನ ಗೂಡು ಅಂದರೆ ಹೈಫೈ ಮಾಡ್ತಾ ಇದ್ದಾರೆ ಎಲ್ಲರೂ, ಲಕ್ಷ ಲಕ್ಷ ಖರ್ಚು ಮಾಡಿಕೊಂಡು. ಅಷ್ಟೊಂದು ಖರ್ಚು ಬೇಡ ಅಂತ ನನ್ನ ಭಾವನೆ. ಯಾಕೆಂದರೆ ನಾನಿಲ್ಲಿ ಹಟ್ಟಿ ಇದ್ದದ್ದನ್ನೇ ನಾವೇ ಒಂದು ಕೆಲಸದವರ ಹತ್ರ ನಿಲ್ಲಿಸಿ ಅದಕ್ಕೆ ಬೇಕಾದ ಇದು ಮಾಡಿ ನಾನೇ ಐಡಿಯಾ ಮಾಡಿ ಮಾಡಿದ್ದು. ಮತ್ತು ಕೆಳಗಡೆ ಮಾಡುವಾಗಲೂ ಹಾಗೆ ನಾನು ಹಿಕ್ಕೆ ತೆಗಿಲಿಕ್ಕೆ ಇದು ಮಾಡಲಿಕ್ಕೆಲ್ಲ ಇಲ್ಲ, ಅದಕ್ಕೊಂದು ಸ್ಲರಿ ಪಂಪು ಫಿಕ್ಸ್ ಮಾಡಿ ಅದರ ಮೂತ್ರ ಮತ್ತು ಹಿಕ್ಕೆ ಒಟ್ಟಿಗೆ ಪುಡಿಯಾಗಿ ಅದು ಸ್ಲರಿ ಪಂಪು ತನಕ ನನ್ನ ಇದಕ್ಕೆ ಹೋಗ್ತಾ ಇರ್ತದೆ.
ತೊ
ಕಾಂಪೋಸ್ಟ್ ಹೊಂಡ ಉಂಟು, ಡೈರೆಕ್ಟಾಗಿ ಕಾಂಪೋಸ್ಟ್ ಹೊಂಡಕ್ಕೆ ಬಿಡ್ತಿದ್ದೆ. ಅದು ಪಂಪು ನಾನು ಮಾಡುವಾಗ ನಮಗೆ ಈಗ ಮಾರ್ಕೆಟಲ್ಲಿ ಸಿಗುವ ಪಂಪೆಲ್ಲ ಆಡಿನಲ್ಲಿ ಕೂದಲು ಜಾಸ್ತಿ ಬೀಳ್ತದೆ, ಆ ಕೂದಲೆಲ್ಲ ಸಿಕ್ಕಾಕೊಳ್ತಾ ಇತ್ತು. ಅದಕ್ಕೆ ನಾನೇ ಅದನ್ನು ಇದಕ್ಕೆ ಕೊಂಡೋಗಿ ನಮ್ಮ ಲೇತಿ ಮಿಷನಿಗೆ ಕೊಂಡೋಗಿ ಅದಕ್ಕೆ ಎರಡು ಬ್ಲೇಡ್ ಮಾಡಿಸಿ ಅಂತ ಒಂದು ಆಲ್ಟ್ರೇಷನ್ ಮಾಡಿ ಬೇರೆ ಎಲ್ಲ ನೋಡಿ ಅದನ್ನು ಆಲ್ಟ್ರೇಷನ್ ಮಾಡಿ ಆ ರೀತಿ ನಾನು ಮಾಡಿ ನಾನೇ ರೆಡಿ ಮಾಡಿಕೊಂಡಿದ್ದೇನೆ. ಅದರ ನಿರ್ವಹಣೆ ಬಹಳ ಕಮ್ಮಿ. ಅಲ್ಲಿ ಒಬ್ಬರು ಇದ್ದರೆ ನೀರು ಹಿಡಿದ್ರೆ ಅದು ಕ್ಲೀನಾಗಿ ಕೊಂಡು ಹೋಗ್ತಾ ಇರ್ತದೆ ಪಂಪಲ್ಲಿ. ಮತ್ತು ಅಲ್ಲಿ ಇಷ್ಟರ ತನಕ ಹಿಡಿಯುವ ಪಂ ಇದು ಇತ್ತು, ಇನ್ನು ಅದನ್ನು ಈಗ ಸಲ ನಿಲ್ಲಿಸಿದ್ದೇನೆ, ಡೈರೆಕ್ಟಾಗಿ ಹೋಗಿ ಬೀಳುವ ಹಾಗೆ ಅಲ್ಲಿ. ಅಂದರೆ ಕೆಲಸದವರ ಅಭಾವ ಆಗ್ತದೆ, ನಾವು ಜನ ಇಲ್ಲದಿದ್ದರೆ ನಮಗೆ ಅದನ್ನೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಡೈರೆಕ್ಟ್ ಎರಡು ಇಂಚಿ ಪೈಪ್ ಹಾಕಿ ಅಲ್ಲಿ ಕಾಂಪೋಸ್ಟ್ ಹೊಂಡಕ್ಕೆ ಹೋಗಿ ಆ ನೀರು ಬೀ ಬಿದ್ದರೆ ಅದು ಅಲ್ಲಿಂದ ಪಸರಿಸಿ ಇದಾಗ್ತದೆ.
ಅಂದರೆ
ಮತ್ತು ಅದೇ ಇನ್ವೆಸ್ಟ್ ಮಾ ಜಾಸ್ತಿ ಇನ್ವೆಸ್ಟ್ ಮಾಡೋದು ಅಗತ್ಯ ಇಲ್ಲ ಅಂತ. ಈ ತೆಂಗಿನ ನಾವು ಅಡಿಕೆ ಮರ ಇದ್ದ ಕಾರಣ ತೆಂಗಿನ ಮರದಲ್ಲೂ ಸತ್ತ ತೆಂಗಿನ ಮರ ಇದ್ದರೆ ಅದು ಪಕ್ಕಾಸ್ ಮಾಡಿ ಅಡಿಗೆ ಹಾಕಿದರೆ ಅದರ ಮೇಲೆ ಸಲಕೆ ಮಾಡಿ ಹಾಕಿದರೂ ಸಾಕಾಗ್ತದೆ, ಆಣಿ ಮೊಳೆ ಬಡಿದ್ರೆ. ಅದರಿಂದ ಸಿಂಪಲಾಗಿ ನಾವೇ ಮಾಡಿಕೊಂಡ್ರೆ ದೊಡ್ಡ ಖರ್ಚಿಲ್ಲದೆ ಆಗ್ತದೆ ನಮಗೆ. ಆಡು ಮತ್ತು ಎಷ್ಟು ಎತ್ತರದಲ್ಲಿದ್ದು ಚೆನ್ನಾಗಿ ಗಾಳಿ ಎಲ್ಲ ಇದ್ದರೆ ಆಡು ಬೆಳವಣಿಗೆನೂ ಒಳ್ಳೆಯದಾಗ್ತದೆ. ಮತ್ತು ಈ ಹಿಕ್ಕೇನು ನಾವು ಇದು ಅಷ್ಟೇ ವರ್ಷಕ್ಕೊಮ್ಮೆ ತೆಗೆಯುವಂಥದ್ದು ಆ ರೀತಿ ಎಲ್ಲ ಮಾಡಬಾರ್ದು. ಆದಷ್ಟು ತಿಂಗಳಿಗೊಮ್ಮೆ ಕ್ಲೀನ್ ಮಾಡೋದು ಅದನ್ನು. ಕೆಲವರೆಲ್ಲ ವರ್ಷಕ್ಕೊಮ್ಮೆ ತೆಗಿತಾರೆ, ಆಗ ಅಲ್ಲಿ ಸ್ವಲ್ಪ ಆಡಿನ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗ್ತದೆ. ನಾವು ಆದಷ್ಟು ಅದನ್ನು ನೀಟಾಗಿ ಕ್ಲೀನಾಗಿ ಇಟ್ಟುಕೊಂಡ್ರೆ ಅವುಗಳಿಗೂ ಆಕ್ಸಿಜನ್ ಕೆಳಗಡೆಯಿಂದ ಮೇಲೆ ಹೋಗುವುದಿಲ್ಲ, ಇಲ್ಲಾಂದರೆ ಗೊಬ್ಬರದ ಸ್ಮೆಲ್ಲಿಗೆ ಅವುಗಳು ಇದಾಗ್ತವೆ, ವೀಕ್ ಆಗ್ತದೆ.
ವೀಕ್ ಆಗ್ತದೆ.
ಹಾಗೆ ಇದೆಲ್ಲ ಮಾಡಿ ನಾನೇ ಐಡಿಯಾ ಮಾಡಿ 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 ಹೇಗೆ ಸಾಕ್ಬೋದು ಅಂತೇಳಿ ಸಿಂಪಲಾಗಿ ಇದು ಮಾಡ್ಬೋದು ಅಂತೇಳಿ ಮಾಡಿದ್ದು. ನೋಡುವವರಿಗೆ ಮಾತ್ರ ಹೈಫೈ ಕಾಣ್ತದೆ, ಆದರೆ ನಾವು ಇನ್ವೆಸ್ಟ್ ಮಾಡಿದ್ದು ಬರೀ ಕಮ್ಮಿ. ನನಗೆ ಪಂಪುನ ಹಾಗೆ ಒಬ್ಬರು ನಮ್ಮ ಫ್ರೆಂಡ್ ಆದ ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ ಸ್ಲರಿ ಪಂಪ್. ಅವರಲ್ಲಿ ವೇಸ್ಟ್ ಇತ್ತು, ಅವರು ಬೇರೆ ಸ್ಲರಿ ಪಂಪ್ ಹಾಕಿದ ಕಾರಣ ಆ ಪಂಪನ್ನು ನೀನು ತಗೊಂಡು ಹೋಗು, ನೀನು ಮಾಡ್ತೀಯಲ್ಲ ಒಳ್ಳೆ ಇದು ಮಾಡ್ತಿ ತಗೊಂಡು ಹೋಗು ಅಂತ ಹೇಳಿದರು. ಆಗೊಂದು ಅದು ಐದಾರು ಸಾವಿರ ಮಿಕ್ಕಿದೆ ನನಗೆ, ಇಲ್ಲಾಂದರೆ ಆ ಪಂಪಿಗೆ ಒಂದು ಏಳು ಎಂಟು ಸಾವಿರ ಉಂಟು.
ಹಾಗೆ ಸಿಕ್ಕಿದಂಥ ಇದ್ದಂಥ ವಸ್ತುವಿನಿಂದ ಎಷ್ಟು ಸುಲಭದಲ್ಲಿ ನಾವು ಮಾಡ್ಕೊಳ್ಬೋದು ಅಷ್ಟು ಸುಲಭದಲ್ಲಿ ಮಾಡಿದ್ದೇನೆ. ಆದರೆ ನಾವು ಈಗ ಅದನ್ನು ನೋಡುವಾಗ ಅದೊಂದು ಓ ಹೈಫೈ ಮಾ ಇದು ಇದ್ದಾಗೆ ಅಂಥದ್ದು ಒಳ್ಳೆಯ ಒಂದು ಸುಸಜ್ಜಿತವಾಗಿದ್ದಂಥ ಒಂದು ಇದರಾಗೆ ಕಾಣ್ತದೆ. ಅದರಿಂದ ಬಂದ ಇದರಲ್ಲೇ ನಾವು ಸ್ವಲ್ಪ ಸ್ವಲ್ಪ ಇದು ಮಾಡ್ತಾ ಹೋದರೆ
ಜಾಸ್ತಿ ಬರ್ಡನ್ ಆಗಲಿಕ್ಕಿಲ್ಲ.
ಹೌದು, ಬರ್ಡನ್ ಆಗುದಿಲ್ಲ.
ತ
ಮತ್ತು ಸೈಡಿಗೆಲ್ಲ ನೆಟ್ಟ ಹಾಕೋದು ಇದೆಲ್ಲ ಅಷ್ಟೊಂದು ಅಗತ್ಯ ಇಲ್ಲ ಅಂತ ಕಾಣ್ತದೆ ನನಗೆ.
ಹೌದು.
ಈಗೆಲ್ಲ ಕೆಲವು ಗೂಡು ಮಾಡಿದ್ದಾರೆ, ಕೆಲವು ಗೂಡು ಮಾತ್ರ ಇದೆ, ಅವರು ಆಡು ಸಾಕಾಣಿಕೆ ಮಾಡೋದಿಲ್ಲ ಅದರಲ್ಲಿ. ಅದಕ್ಕಿಂತ ಇದು ಮರದ್ದು ಮಾಡಿದರೆ ನಾವು ಖರ್ಚಾದರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದಲ್ಲಿ ನಿಲ್ತದೆ. ಅದರಾಗೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೊಟ್ಟು ಮಾಡಬೇಕು ಅಂತಿಲ್ಲ.
ಆಡ್
ನಮ್ಮದೇನಾದರೂ ಹಳೆ ಹಟ್ಟಿಯೇ ಇರ್ತದೆ ಅಥವಾ ಶೀಟ್ ಹಾಕಿ ನಾವು ನಾಲ್ಕು ಶೆಡ್ಡ ಕಂಬ ಹಾಕಿನೂ ಮಾಡ್ಬೋದು, ಸಪ್ರೇಟ್ ಮಾಡೋದಿದ್ರು.
ನಾಲ್ಕು ಕಂಬ ಹಾಕಿತು, ಒಂದು ಅಟ್ಟಳಿಗೆ ಮಾಡಿತು, ಮಾಡು ಮಾಡಿತು.
ಹಾಂ, ಅಟ್ಟಳಿಗೆ ಮಾಡಿದರೆ ಮಾಡು ಮಾಡಿದರೆ
ಹಾವುಗಳು ಒಳಗೆ ಹೋಗದಾಗೆ ಹೆಬ್ಬಾವು ಜಾಸ್ತಿ ಬರ್ತದೆ.
ಹೌದು. ಹೆಬ್ಬಾವೆಲ್ಲ ಇದ್ದರೆ ಜಾಸ್ತಿ. ಇಲ್ಲಿ ನಮಗೆ ಅಷ್ಟು ಗುಡ್ಡ ಎಲ್ಲ ಇದ್ದರೂ ಅಂಥ ಸಮಸ್ಯೆ ಬರಲಿಲ್ಲ ಇಷ್ಟರ ತನಕ. ಅದೆಲ್ಲ ಬರದಾಗೆ ಸ್ವಲ್ಪ ಎತ್ತರದಲ್ಲಿ ಮಾಡಿದರೆ ಸಾಕಾಗ್ತದೆ.
ಆಡಿಗೂ ಆಡಿಗೂ ರೇಟು ಕೊಡಬೇಕು, ಗೂಡಿಗೂ ರೇಟು ಕೊಡಬೇಕಂದ್ರೆ ತುಂಬ ಸಮಸ್ಯೆಯೇ ಅದು.
ಹೌದು, ಸಮಸ್ಯೆ ಆಗ್ತದೆ.
ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ, ಆಡು ಸಾಕಾಣಿಕೆಯ ಬಗ್ಗೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ವಿಡಿಯೋ ಇನ್ನು ಮುಂದುವರಿಯುವುದು, ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಹಾಗೆಯೇ ಇವತ್ತಿನ ಈ ಆಡು ಸಾಕಾಣಿಕೆ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಪಾರ್ಟ್ ಟೂ ಆಗಿ ಮುಂದಿನ ಆಡು ಸಾಕಾಣಿಕೆ ವಿಡಿಯೋದಲ್ಲಿ ಸಿಗ್ತೇನೆ.